ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಶ್ರೀ ಅಮ್ಮನವರು ಈ ದಿವಸ ವಿಶೇಷವಾಗಿ ಅಮ್ಮನವರ ಪ್ರತಿಷ್ಠಾಪನೆಯಾಗಿ 26ನೇ ವರ್ಷದ ವಿಜೃಂಭಣೆಯ ವಾರ್ಷಿಕೋತ್ಸವವು ನಡೀತಾ ಇದೆ. ಅಮ್ಮನವರು ಈ ಸಾನ್ನಿಧ್ಯದಲ್ಲಿ ಸ್ಥಾಪನೆಯಾಗಿ 26 ವರ್ಷಗಳಾಗಿದೆ. ಇಲ್ಲಿವರೆಗೂ ಕೂಡ ಬರ್ತಕ್ಕಂತಹ ಎಲ್ಲ ಭಕ್ತಾದಿಗಳ ಸಂಕಷ್ಟಗಳನ್ನು ನಿವಾರಣೆ ಮಾಡುತ್ತಾ, ಬಂದಂತಹ ಭಕ್ತಾದಿಗಳ ಎಲ್ಲ ಅಭಿಲಾಷೆಗಳನ್ನು ಈಡೇರಿಸ್ತಾ, ಅಮ್ಮನವರಲ್ಲಿ ಏನೇ ಕೋರಿಕೆಗಳನ್ನು ಇಟ್ಟಲ್ಲಿ, ಅಮ್ಮನವರಲ್ಲಿ ಸಂಕಲ್ಪ ಮಾಡಿದಲ್ಲಿ ಆ ಕಾರ್ಯಗಳು ಅತಿ ಶೀಘ್ರದಲ್ಲೇ ನೆರವೇರ್ತಾ ಬರ್ತಾ ಇದೆ. ಈ ಕ್ಷೇತ್ರಕ್ಕೆ ಶ್ರೀ ಕೊರಟಗೆರೆ ತೇರಿನ ಬೀದಿಯಲ್ಲಿರುವಂತಹ ಚೌಡೇಶ್ವರಿ ದೇವಿ ಬಹಳ ಶಕ್ತಿ ದೇವತೆಯಾಗಿದ್ದು, ಬಂದಂಥ ಸಂಕಷ್ಟಗಳೆಲ್ಲರ ಸಂಕಷ್ಟಗಳನ್ನು ನಿವಾರಣೆ ಮಾಡ್ತಾ ಇದ್ದಾರೆ. ಯಥೇಚ್ಛವಾದಂತಹ ಭಕ್ತರು ಇಲ್ಲಿಗೆ ನೆಲೆಸಿ ಪ್ರತಿ ಶುಕ್ರವಾರ, ಮಂಗಳವಾರ ಅಮ್ಮನವರಿಗೆ ವಿಶೇಷವಾಗಿ ಪಂಚಾಮೃತ ಅಭಿಷೇಕ, ಷೋಡಶೋಪಚಾರ ಪೂಜೆಗಳು, ಪುಷ್ಪಾದಿ ಅಲಂಕಾರಗಳು ನೆರವೇರಿ ಪ್ರಸಾದ ವಿನಿಯೋಗ ಇರುತ್ತದೆ. ಎಲ್ಲ ಭಕ್ತಾದಿಗಳು ಸಹ ಈ ಕ್ಷೇತ್ರಕ್ಕೆ ಆಗಮಿಸಿ ಅಮ್ಮನವರ ಆಶೀರ್ವಾದ ಪಡ್ಕೋಬೇಕಾಗಿ ಪ್ರಾರ್ಥಿಸ್ತೇವೆ.